ಹೊನ್ನಾಳಿ ನಗರದ ಹಿಂದೂ ಮಹಾಗೌರಿ ಗಣೇಶ ವಿಸರ್ಜನಾ ಕಾರ್ಯಕ್ರಮ ಸೆಪ್ಟೆಂಬರ್ 22ರ ಭಾನುವಾರದಂದು ಹಮ್ಮಿಕೊಳ್ಳಲಾಗಿದೆ. ಇದೇ ತಿಂಗಳ ಸೆಪ್ಟೆಂಬರ್ 22ರ ಭಾನುವಾರದಂದು ಮಧ್ಯಾಹ್ನ 12 ಗಂಟೆಗೆ ಪೇಟೆ ಹಳದಮ್ಮ ದೇವಸ್ಥಾನದಿಂದ ನಗರದ ರಾಜಬೀದಿಗಳಲ್ಲಿ ಅದ್ದೂರಿ ಮೆರವಣಿಗೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ. ಹೊನ್ನಾಳಿ ಪಟ್ಟಣದ ತುಂಗಭದ್ರಾ ನದಿಯಲ್ಲಿ ರಾತ್ರಿ 9 ಗಂಟೆಗೆ ವಿಸರ್ಜನೆ ಜರುಗಲಿದೆ. ವಿವಿಧ ಜಿಲ್ಲೆ ಹಾಗೂ ತಾಲೂಕಿನ ಸಮಸ್ತ ಭಕ್ತಾದಿಗಳು ಅದ್ದೂರಿ ವಿಸರ್ಜನಾ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಿ ಎಂದು ಹೊನ್ನಾಳಿ ನಗರದ ಹಿಂದೂ ಮಹಾಗೌರಿ ಗಣೇಶ ಸೇವಾ ಸಮಿತಿ ಸದಸ್ಯರ ಕರೆಯೋಲೆ.
ಶ್ರೀ ಹಳದಮ್ಮ ದೇವಸ್ಥಾನದ ಹಿಂದೂ ಮಹಾ ಗೌರಿ ಗಣೇಶ ಸೇವಾ ಸಮಿತಿ ಹೊನ್ನಾಳಿ 48ನೇ ವರ್ಷದ ಶ್ರೀ ಗಣಪತಿ ವಿಸರ್ಜನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ಭಾನುವಾರ ಬೆಳಗ್ಗೆ 12 ಗಂಟೆಯಿಂದ ಶ್ರೀ ಚಿಲ್ರುಣಿ ರೋಡಿಂದ ಹೋಗಿ ಮಠದ ಹಿಂಭಾಗದಿಂದ ಬಂದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ಲಿಗೆ ರೀಚ್ ಆಗುತ್ತೆ. ಅಲ್ಲಿಂದ ತಿಮ್ಮಿಕಟ್ಟಿ ರೋಡಿಂದ ಬಂದು ಮತ್ತೆ ಹಳೆಪೇಟೆ ಬೀದಿಯಲ್ಲಿ ಹೋಗಿ ತುಂಗಭದ್ರಾ ನದಿಯಲ್ಲಿ ವಿಸರ್ಜನೆ ಮಾಡುತ್ತೇವೆ. ಭಾನುವಾರ ಊಟದ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಆಮಾಗ DJ ಕಾರ್ಯಕ್ರಮ ಇರುತ್ತೆ, ಮೇಳ ಜೆಂಡೆ ಮೇಳ ಹಮ್ಮಿಕೊಂಡಿರುತ್ತೆ, ರಣಹಲಿಗೆ ಇಂಥ ನೃತ್ಯ ಮಂದಿರಗಳಿಂದನ ಭಾಗವಹಿಸ್ಕೊಂಡು ರಾಜಬೀದಿಯಲ್ಲಿ ಹಿಂದೂ ಮಹಾ ಗೌರಿ ಗಣೇಶ ತುಂಗಭದ್ರಾ ನದಿಯಲ್ಲಿ ವಿಸರ್ಜನೆ ಆಗುತ್ತದೆ.
ಜೆಂಡೆ ಮೇಳ.
ಎಲ್ಲ ತಾಲೂಕಿನ ಜನಗಳು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಹಿಂದೂ ಮಹಾ ಗೌರಿ ಗಣೇಶ ಸೇವಾ ಸಮಿತಿ ಅಧ್ಯಕ್ಷರಾದ ಬಿಸೆಟ್ಟಿ ನಾಗರಾಜರವರು ನಿಮ್ಮಲ್ಲಿ ಮನವಿ ಮಾಡ್ಕೊತಾರೆ.
ನಮಸ್ಕಾರ. ಹಳದಮ್ಮ ದೇವಿ ಪಾದಗಳಿಗೆ ನಮಿಸ್ತಾ 48ನೇ ವರ್ಷದ ಶ್ರೀ ಹಿಂದೂ ಮಹಾಸಭಾ ಗೌರಿ ಗಣೇಶ ಸೇವಾ ಸಮಿತಿ ಹೊನ್ನಾಳಿಯವರಿಂದ ಭಾನುವಾರ 22ನೇ ತಾರೀಕು ಅದ್ಧೂರಿಯ ಮೆರವಣಿಗೆ ಮೂಲಕ ಶ್ರೀ ವಿಘ್ನೇಶ್ವರನ ವಿಸರ್ಜನಾ ಕಾರ್ಯಕ್ರಮ ಇರ್ತದೆ. ಹಳದಮ್ಮ ದೇವಸ್ಥಾನದಿಂದ ನೇರವಾಗಿ ದುರ್ಗಂಬ ದೇವಿಯ ಸರ್ಕಲ್ ಮುಖಾಂತರ ಮಳ್ಳೋಣಿ ರಸ್ತೆಯ ಮುಖಾಂತರವಾಗಿ ಹಿರೇಕಲ್ ಮಠದ ಸರ್ಕಲ್ಲಿಗೆ ಹೋಗಿ ಅಲ್ಲಿಂದ ರಾಯಣ್ಣ ವೃತ್ತಕ್ಕೆ ಬಂದು ರಾಯಣ್ಣ ವೃತ್ತದಿಂದ ತಿಮ್ಮಿನಕಟ್ಟೆ ರಸ್ತೆಯಲ್ಲಿ ಕೆನರಾ ಬ್ಯಾಂಕ್ ಮುಖಾಂತರವಾಗಿ ಪಕ್ಕದಲ್ಲಿ ಮತ್ತೆ ಸೀದಾ ಹಳಮ್ಮ ದೇವಸ್ಥಾನಕ್ಕೆ ಪುನಃ ಬಂದು ಮತ್ತೆ ಹಳೆಪೇಟೆಯ ರಾಜಬೀದಿಯಲ್ಲಿ ಹೋಗಿ ದುರ್ಗಮ್ಮ ಸರ್ಕಲ್ ಮುಖಾಂತರ ತುಂಗಭದ್ರಾ ನದಿಗೆ ವಿಸರ್ಜನೆ ಆಗುತ್ತೆ. ಸುಮಾರು ರಾತ್ರಿ 9:30 10 ಗಂಟೆ ಆಗ್ಬೋದು. ಗಣಪತಿ ವಿಸರ್ಜನೆ ಹೋಗ್ತಕ್ಕಂಥ ಸಮಯ ಭಾನುವಾರ ಮಧ್ಯಾಹ್ನ 12 ಗಂಟೆಗೆ ಎತ್ತಬೇಕು ಅಂತೇಳಿ ಎಲ್ಲರೂ ತೀರ್ಮಾನ ಮಾಡಿದ್ದಾರೆ. ಹೊನ್ನಾಳಿ ತಾಲೂಕಿನ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ತಾ ಇದ್ದೇವೆ. ಬೆಳಗಾವಿನ ಒಂದು ಡಿಜೆಯನ್ನು ತರಿಸಿದ್ದೇವೆ. ಜೆಂಡೆ ಮೇಳ ಇದೆ, ರಣಹಲಿಗೆಯ ಕುಣಿತ ಇದೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ಒಳಗೊಂಡು ರಾಜಬೀದಿಯಲ್ಲಿ ವಿಘ್ನೇಶ್ವರನ ಮೆರವಣಿಗೆಯನ್ನು ಮಾಡುತ್ತಾ ತುಂಗಭದ್ರಾ ನದಿಯಲ್ಲಿ ವಿಸರ್ಜನೆ ಮಾಡುವುದರ ಮುಖಾಂತರ ತಾವೆಲ್ಲರೂ ಗಣೇಶನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ತಾ ಇದ್ದೇವೆ.